ರಾಮಾಯಣವನ್ನು ಬರೆದಿರ್ತಕ್ಕಂಥ ವಾಲ್ಮೀಕಿ ಸಾಮಾನ್ಯ ಒಬ್ಬ ಬೇಡ, ಸಾಮಾನ್ಯ ಒಬ್ಬ ಬೇಡ. ನಾರದರ ಭೇಟಿಯಾಗ್ತದ ಕಾಡಿನೊಳಗ. ಬಹಳ ದೊಡ್ಡ ದರೋಡೆಕೋರ ವಾಲ್ಮೀಕಿ. ನಾರದರು ಕೇಳ್ತಾರ, ಏನೋ ತಮ್ಮ, ಇಷ್ಟೆಲ್ಲ ಪಾಪದ ಕೆಲಸ ಮಾಡಾಕತ್ತಿಯಲ್ಲ, ಯಾರ ಸಲುವಾಗಿ ಮಾಡಾಕತ್ತಿ? ನನ್ನ ಹೆಂಡತಿ ಮಕ್ಕಳ ಸಲುವಾಗಿ ಮಾಡಾಕತ್ತೀನಿ. ಕೆಟ್ಟ ಕೆಲಸ ಮಾಡೋದ್ರಿಂದ ಪಾಪ ಅನ್ನೋದು ಬರ್ತದ, ಅವ್ರ ಸಲುವಾಗಿ ನೀ ಪಾಪದ ಕೆಲಸ ಮಾಡಾಕತ್ತಿ. ನೀನು ಮಾಡಿರ್ತಕ್ಕಂಥ ಪಾಪದೊಳಗ ನಿನ್ನ ಹೆಂಡತಿ ಮಕ್ಕಳು ಭಾಗಿಯಾಗ್ತಾರೆ ಅನ್ನೋ ಕೇಳು ಅಂತ ತಿಳ್ಕೊಂಡು ನಾರದರು ಹೇಳಿದ್ರು. ಆಯ್ತು, ಹೋಗಿ ಕೇಳಿ ಬರ್ತೀನಿ ಅಂತ ಬಂದ. ಹೆಂಡತಿಗೆ ಕೇಳ್ತಾನ, ನಿನ್ನ ಸಲುವಾಗಿ ಇಷ್ಟೆಲ್ಲ ನಾ ಪಾಪದ ಕೆಲಸ ಮಾಡಾಕತ್ತೀನಿ, ಈ ಪಾಪದೊಳಗೆ ನೀ ಭಾಗಿಯಾಗ್ತೀಯೇನು? ಆವಾಗ ಹೆಂಡತಿ ಅಂತಾಳ, ನಿಮ್ಮ ಪಾಪದೊಳಗೆ ಭಾಗಿಯಾಗಿ ನಾ ಯಾಕೆ ಪಾಪಿಯಾಗ್ಲಿ? ಪುಣ್ಯದೊಳಗೆ ಮಾತ್ರ ಭಾಗಿಯಾಗ್ತೀನಿ ಹೊರತು ಪಾಪದೊಳಗೆ ನಾ ಭಾಗಿಯಾಗೋದಿಲ್ಲ. ಆವಾಗ ಇವನಿಗೆ ಜ್ಞಾನೋದಯ ಆತು. ಯಾರ ಸಲುವಾಗಿ ನಾ ಇಷ್ಟೆಲ್ಲ ಕೆಟ್ಟ ಕೆಲಸ ಮಾಡಕತ್ತೀನಿ, ಅವರು ನನ್ನ ಪಾಪವನ್ನು ತೆಗೆದುಕೊಳ್ಳಲಿಕ್ಕೆ ಆಗುವುದಿಲ್ಲ ಅಂದ ಬಳಕ ಪಾಪದ ಕೆಲಸಗಳನ್ನೇ ಬಿಡಬೇಕು ಅಂತ ತಿಳ್ಕೊಂಡು ತಪಸ್ಸು ಮಾಡ್ದ. ರಾಮ ರಾಮ ಅನ್ನಕ್ಕೆ ಬರ್ತಿದ್ದಿಲ್ಲ, ಮರ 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 ಅಂದ. ಮರ ಮರ ಅನ್ಕೊಂತಾನೆ ರಾಮ ರಾಮ ಅನ್ಕೊಂತ ಏನ ಆತು ಅಂತಂದ್ರ ಸಾಕ್ಷಾತ್ಕಾರ ಆತು. ಸಾಮಾನ್ಯ ಒಬ್ಬ ಬೇಡ, ರಾಮನ ಕಥೆಯನ್ನು ಬರೀತಕ್ಕಂಥ, ರಾಮಾಯಣವನ್ನು ಬರೆದಿರ್ತಕ್ಕಂಥ ಒಬ್ಬ ದೊಡ್ಡ ಮಹರ್ಷಿಯಾದ. ಕಾರಣ, ನಾನು ಬಹಳ ಚಿಕ್ಕವನಾಗಿ ಇದ್ದಿರ್ತಕ್ಕಂಥ ಸಮಯದೊಳಗೆ ಮಠದಾಗ ಪುರಾಣ ನಡೀತಿತ್ತು. ಆವಾಗ ಅಥಣಿಯ ಶೆಟ್ಟರ ಮಠದ ಸ್ವಾಮಿಗಳು ಅಂತ ಬರ್ತಿದ್ರು, ನಿಮಗೆಲ್ಲ ನೆನಪಿರ್ಬೇಕು, ಶಂಕರ ಸ್ವಾಮಿಗಳು. ಅವರು ಕೂಡ ಬಸವ ಪುರಾಣ ಹೇಳಕ್ಕೆ ಬರ್ತಿದ್ರು. ನಮಗೇನೂ ತಿಳಿತಿದ್ದಿಲ್ಲ, ಉಡಾಳ್ರು, ತುಂಟ್ರು, ನೀವೇನಂತೀರಲ್ಲ ಔಚಾರಿ ಅಂತ ಕರಿತೀರಲ್ಲ, ಔಚಾರಿ ನಾವು ಭಾಳೆಲ್ಲ. ಆದ್ರೆ ಪುರಾಣದಲ್ಲಿ ಕೇಳಿರ್ತಕ್ಕಂಥ ನಾಲ್ಕು ಒಳ್ಳೆಯ ನುಡಿಗಳು, ಒಳ್ಳೆಯ ಮಾತುಗಳು, ಅವರ ಒಂದು ಮಾರ್ಗದರ್ಶನ, ಶಿವಲಿಂಗ ಅಪ್ಪವರ ಒಂದು ಪುಣ್ಯ, ಅವರ ಆಶೀರ್ವಾದ ಇವತ್ತ ನಮ್ಮನ್ನ ಈ ಸಮಾಜದೊಳಗೆ ಗುರುತಿಸಿಕೊಳ್ಳುವಂಗ ಮಾಡ್ಯಾದ. ಯಾಕ? ದೊಡ್ಡವರ ಸಹವಾಸ ಮಾಡೀವಿ ಅಂತ ತಿಳ್ಕೊಂಡು ಇವತ್ತು ಸಮಾಜದೊಳಗೆ ನಮಗೊಂದಿಷ್ಟು ಬೆಳಕು ಕಾಣಕತ್ತದ. दुनिया के सब राजा मिलकर जो चीज नहीं दे सकते, दुनिया के सब सैनिकों ने मिलकर जो चीज नहीं दे सकते, जहां हजारों हजारों जन्मों के माता पिता मिलकर जो चीज नहीं दे सकते, वह चीज सत्संग में हंसते हंसते मिल जाती है ಅಂತ ಬರೀತಾರೆ. ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ರಾಜ ಮಹಾರಾಜರುಗಳು ಕೂಡಿ ಯಾವ ವಸ್ತು ನಮಗೆ ಕೊಡಲಿಕ್ಕೆ ಅಸಾಧ್ಯವೋ, ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ಯೋಧರುಗಳು ಕೂಡಿ ಯಾವ ವಸ್ತು ನಮಗೆ ಕೊಡಲಿಕ್ಕೆ ಅಸಾಧ್ಯವೋ, ಅಷ್ಟೇ ಅಲ್ಲ, ನಾವು ಈ ಮಾನವ ಜನ್ಮಕ್ಕೆ ಬರಬೇಕಾಗಿತ್ತು ಅಂತಂದ್ರೆ ಇದೇ ಮೊದಲನೇ ಸಲ ಬಂದಿಲ್ಲ. ಹಿಂದೆ ಸಾವಿರ ಅಲ್ಲ, ಲಕ್ಷ ಲಕ್ಷ ಜನ್ಮಗಳನ್ನು ದಾಟಿ ನಾವು ಈ ಮನುಷ್ಯ ಜನ್ಮಕ್ಕೆ ಬಂದೀವಿ. ಈ ಹಿಂದಿನ ಜನ್ಮದಲ್ಲಿ ಆಗಿ ಹೋಗಿರ್ತಕ್ಕಂಥ ಎಲ್ಲ ತಂದೆ ತಾಯಿಗಳು ಕೂಡಿ ಯಾವ ವಸ್ತು ನಮ್ಗೆ ಕೊಡಕ್ಕೆ ಆಗೋದಿಲ್ವೋ ಅಂಥ ವಸ್ತು ಇಂಥ ಪಾಠ ಪ್ರವಚನದೊಳಗೆ ಸಹಜವಾಗಿಯೇ ಸಿಕ್ಕಿ ಬಿಡ್ತದಂತ. ಅಷ್ಟೊಂದು ದೊಡ್ಡ ಶಕ್ತಿ ಇರೋದು ಈ ಒಂದು ಮಹಾತ್ಮರ ನಾಲ್ಕು ನುಡಿಗಳನ್ನು ಕೇಳೋದ್ರೊಳಗ. ಬಂದೀರಿ, ನಮ್ಮ ತಾಯಂದ್ರು ಹೆಚ್ಚಿನ ಸಂಖ್ಯೆಯೊಳಗೆ ಬಂದೀರಿ, ನಮ್ಮ ಶರಣರು ಕೂಡ ಹೆಚ್ಚಿನ ಸಂಖ್ಯೆಯೊಳಗೆ ಬಂದೀರಿ. ಏನು ಒಂದು ತಾಸ ಎಲ್ಲವನ್ನ ಮರೆತು ಮೈಯೆಲ್ಲ ಕಿವಿಯಾಗಿ ಆ ಬಸವಣ್ಣನ ನಾಲ್ಕು ಮಾತುಗಳನ್ನು ಕೇಳ್ತಾ ಹೋದ್ರು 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 ಸಾಕು, ಏನು ಆನಂದ ಅದು, ಏನು ಅನುಭೂತಿ ಅದು. ಬಹಳ ದೊಡ್ಡ ಶಕ್ತಿ, ಬಹಳ ದೊಡ್ಡ ಶಕ್ತಿ ಅದು. ನಾಲ್ಕು ಮಾತಿನೊಳಗೆ ಶಕ್ತಿ ಬಹಳ ಅದ. ಮಹಾತ್ಮರ ಒಂದು ಸಾನ್ನಿಧ್ಯದೊಳಗ ಬಹಳ ದೊಡ್ಡ ಶಕ್ತಿ ಇರ್ತದ. ಅಕ್ಕ ಮಹಾದೇವಿ ಹೇಳ್ತಾಳ, ಮರ ಮರ ಮಥನಿಸಿ ಕಿಚ್ಚು ಹುಟ್ಟಿ ಸುತ್ತಣ ತರು ಮರಾದಿಗಳ ಸುಡಲಾಯಿತ್ತು. ಆತ್ಮ ಆತ್ಮ ಮಥನಿಸಿ ಜ್ಞಾನಾಗ್ನಿ ಹುಟ್ಟಿ ಹೊದ್ದಿರ್ದ ತನು ಗುಣಾದಿಗಳ ಸುಡಲಾಯಿತ್ತು. ಇದು ಕಾರಣ ಮಹಾನುಭಾವಿಗಳ ಸಂಗವನೇ ಕರುಣಿಸಿ ಎನ್ನ ನುಳುಹಿಕೊಳ್ಳ ಚನ್ನ ಮಲ್ಲಿಕಾರ್ಜುನ. ಕಾಡಿಗೆ ಬೆಂಕಿ ಹತ್ತಿರ್ತದ, ಯಾರೂ ಹಚ್ಚಿರೋದಿಲ್ಲ. ಹೆಂಗೆ ಹತ್ತದ ಕಾಡಿಗೆ ಬೆಂಕಿ? ಜೋರಾಗಿ ಗಾಳಿ ಬೀಸ್ತು ಅಂತಂದ್ರೆ ಆ ಗಾಳಿಯ ರಭಸಕ್ಕ ಮರದ ಟೊಂಗೆಗಳು ಒಂದು ಟೊಂಗೆಗೆ ಇನ್ನೊಂದು ಟೊಂಗೆ ಘರ್ಷಣೆಯಾಗಿ ತಿಕ್ಕಿ ತಿಕ್ಕಿ ಅಲ್ಲಿ ಬೆಂಕಿ ಉತ್ಪನ್ನ ಆಗ್ತದ, ಕಾಡಿಗೆ ಬೆಂಕಿ ಹತ್ತದ. ಗಿಡ ಗಂಟಿ ಸುಡ್ತಾವ, ತರುಲತೆಗಳು ಸುಡ್ತಾವ, ಅಲ್ಲಿ ಇರ್ತಕ್ಕಂಥ ಪಶು ಪಕ್ಷಿ ಪ್ರಾಣಿಗಳೆಲ್ಲವೂ ಕೂಡ ಸುಟ್ಟು ಬೂದಿ ಆಗ್ತದ. ಯಾಕ? ಅಲ್ಲಿ ಘರ್ಷಣೆ ನಡೆದಿರ್ತದ.
ಹಂಗ ಎಲ್ಲಿ ಪಾಠ ನಡೆದದ, ಎಲ್ಲಿ ಪ್ರವಚನ ನಡೆದದ, ಎಲ್ಲಿ ಮಹಾತ್ಮರ ನಾಲ್ಕು ನುಡಿಗಳು ನಮಗ ಕೇಳಾಕ ಸಿಗಾಕತ್ತವ, ಅಲ್ಲಿಯೂ ಕೂಡ ಒಂದು ಘರ್ಷಣೆ ನಡೀತದ, ಅಲ್ಲಿಯೂ ಕೂಡ ಬೆಂಕಿ ಹತ್ತದ, ಅಲ್ಲಿಯೂ ಕೂಡ ಒಂದಿಷ್ಟು ಸುಡ್ತದ. ಹೆಂಗ್ರಿ ಅಪ್ಪವ್ರು ಅಂತ ನೀವು ಕೇಳಬಹುದು. ಹೇಳ್ತಕ್ಕಂಥ ಒಂದು ಆತ್ಮಗಳು, ಕೇಳ್ತಕ್ಕಂಥ ಇಷ್ಟೊಂದು ಆತ್ಮಗಳು, ಈ ಹೇಳುವ ಕೇಳುವ ಚಿಂತನೆ ಎಂಬತಕ್ಕಂಥದ್ದು ನಡೆದದಲ್ಲ, ಇಲ್ಲಿ ಪ್ರವಚನ ಜ್ಞಾನ ಅರಿವು ಎಂಬತಕ್ಕಂಥದ್ದು ಸಿಗಾಕತ್ತದಲ್ಲ. ಈ ಹೇಳುವ ಕೇಳುವ ಹೇಳುವ ಕೇಳುವ ನಡಬರ್ಕ ಎಂಥ ಬೆಂಕಿ ಹುಟ್ಟುತ್ತದ ಅಂತಂದ್ರ ತಿಳುವಳಿಕೆ ಅನ್ನೋ ಬೆಂಕಿ ಹುಟ್ಟುತ್ತದ, ಜ್ಞಾನ ಅನ್ನೋ ಬೆಂಕಿ ಹುಟ್ಟುತ್ತದ, ಅರಿವು ಅನ್ನೋ ಬೆಂಕಿ ಹುಟ್ಟುತ್ತದ. ಏನು ಸುಡ್ತದ ಅಂತಂದ್ರ ನಮ್ಮೊಳಗಿರ್ತಕ್ಕಂಥ ಅಜ್ಞಾನ ಸುಡ್ತದ, ಕತ್ತಲೆ ಸುಡ್ತದ. ಆ ಕತ್ತಲೆ ಸುಡ್ತು ಅಂತಂದ್ರೆ ಸಾಕು, ಒಳಗ ಜ್ಞಾನ ಅನ್ನೋ ಬೆಳಕು ಹುಟ್ಟುತ್ತದ. ಜ್ಞಾನ ಅನ್ನೋ ಬೆಳಕು ಹುಟ್ಟಬೇಕಾಗಿತ್ತು ಅಂತಂದ್ರೆ ಜ್ಞಾನಿಗಳ ಸಂಘವೇ ಬೇಕು. ಅರಿವು ಎಂಬತಕ್ಕಂಥ ಬೆಳಕು ಹುಟ್ಟಬೇಕಾಗಿತ್ತು ಅಂತಂದ್ರ ಅನುಭಾವಿಗಳ ಸಂಘವೇ ಬೇಕು. ಅದಕ್ಕಂತಳ ಮಹಾನುಭಾವಿಗಳ ಸಂಘವನ್ನೇ ಕರುಣಿಸು ಎನ್ನ ನುಳಿಹಿಕೊಳ್ಳ ಚನ್ನಮಲ್ಲಿಕಾರ್ಜುನ. ದೊಡ್ಡವರ ಸಂಘ ಮಾಡಿ ದೊಡ್ಡವರಾಗಕ್ಕೆ ಬರ್ತದ ಅಂತಾಳ ಅಕ್ಕ ಮಹಾದೇವಿ. ನೀವು ಕೇಳಿರ್ಬಹುದು, ವಾಲ್ಮೀಕಿಯ ಕಥೆ ಕೇಳಿರಲ್ಲ. ರಾಮಾಯಣವನ್ನು ಬರೆದಿರ್ತಕ್ಕಂಥ ವಾಲ್ಮೀಕಿ ಸಾಮಾನ್ಯ ಒಬ್ಬ ಬೇಡ, ಸಾಮಾನ್ಯ ಒಬ್ಬ ಬೇಡ. ನಾರದರ ಭೇಟಿಯಾಗ್ತದ ಕಾಡಿನೊಳಗ. ಬಹಳ ದೊಡ್ಡ ದರೋಡೆಕೋರ ವಾಲ್ಮೀಕಿ. ನಾರದರು ಕೇಳ್ತಾರ, ಏನೋ ತಮ್ಮ ಇಷ್ಟೆಲ್ಲ ಪಾಪದ ಕೆಲಸ ಮಾಡಾಕತ್ತಿಯಲ್ಲ, ಯಾರ ಸಲುವಾಗಿ ಮಾಡಾಕತ್ತಿ? ನನ್ನ ಹೆಂಡತಿ ಮಕ್ಕಳ ಸಲುವಾಗಿ ಮಾಡಾಕತ್ತೀನಿ. ಕೆಟ್ಟ ಕೆಲಸ ಮಾಡೋದ್ರಿಂದ ಪಾಪ ಅನ್ನೋದು ಬರ್ತದ, ಅವ್ರ ಸಲುವಾಗಿ ನೀ ಪಾಪದ ಕೆಲಸ ಮಾಡಾಕತ್ತಿ. ನೀನು ಮಾಡಿರ್ತಕ್ಕಂಥ ಪಾಪದೊಳಗ ನಿನ್ನ ಹೆಂಡತಿ ಮಕ್ಕಳು ಭಾಗಿಯಾಗ್ತಾರೆ ಅನ್ನೋ ಕೇಳು ಅಂತ ತಿಳ್ಕೊಂಡು ನಾರದರು ಹೇಳಿದ್ರು. ಆಯ್ತು, ಹೋಗಿ ಕೇಳಿ ಬರ್ತೀನಿ ಅಂತ ಬಂದ. ಹೆಂಡತಿಗೆ ಕೇಳ್ತಾನ, ನಿನ್ನ ಸಲುವಾಗಿ ಇಷ್ಟೆಲ್ಲ ನಾ ಪಾಪದ ಕೆಲಸ ಮಾಡಾಕತ್ತೀನಿ, ಈ ಪಾಪದೊಳಗೆ ನೀ ಭಾಗಿಯಾಗ್ತೀಯೇನೋ? ಆವಾಗ ಹೆಂಡತಿ ಅಂತಾಳ, ನಿಮ್ಮ ಪಾಪದೊಳಗೆ ಭಾಗಿಯಾಗಿ ನಾ ಯಾಕೆ ಪಾಪಿಯಾಗ್ಲಿ? ಪುಣ್ಯದೊಳಗೆ ಮಾತ್ರ ಭಾಗಿಯಾಗ್ತೀನಿ ಹೊರತು ಪಾಪದೊಳಗೆ ನಾ ಭಾಗಿಯಾಗೋದಿಲ್ಲ.
ಆವಾಗ ಇವನಿಗೆ ಜ್ಞಾನೋದಯ ಆತು. ಯಾರ ಸಲುವಾಗಿ ನಾ ಇಷ್ಟೆಲ್ಲ ಕೆಟ್ಟ ಕೆಲಸ ಮಾಡಕತ್ತೀನಿ, ಅವರು ನನ್ನ ಪಾಪವನ್ನು ತೆಗೆದುಕೊಳ್ಳಲಿಕ್ಕೆ ಆಗುವುದಿಲ್ಲ ಅಂದ ಬಳಕ ಪಾಪದ ಕೆಲಸಗಳನ್ನೇ ಬಿಡಬೇಕು ಅಂತ ತಿಳ್ಕೊಂಡು ತಪಸ್ಸು ಮಾಡ್ದ. ರಾಮ ರಾಮ ಅನ್ನಕ್ಕೆ ಬರ್ತಿದ್ದಿಲ್ಲ, ಮರ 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 ಅಂದ. ಮರ ಮರ ಅನ್ಕೊಂತಾನೆ ರಾಮ ರಾಮ ಅನ್ಕೊಂತ ಏನ ಆತು ಅಂತಂದ್ರ ಸಾಕ್ಷಾತ್ಕಾರ ಆತು. ಸಾಮಾನ್ಯ ಒಬ್ಬ ಬೇಡ ರಾಮನ ಕಥೆಯನ್ನು ಬರೀತಕ್ಕಂಥ, ರಾಮಾಯಣವನ್ನು ಬರೆದಿರ್ತಕ್ಕಂಥ ಒಬ್ಬ ದೊಡ್ಡ ಮಹರ್ಷಿಯಾದ. ಕಾರಣ ಒಳ್ಳೆಯವರ ಸಂಘ, ಒಳ್ಳೆಯವರ ಮಾರ್ಗದರ್ಶನ, ಒಳ್ಳೆಯ ನಾಲ್ಕು ನುಡಿಗಳು. ಅಂಗುಲಿ ಮಾಲನ ಹೆಸರು ಕೇಳಿರಲ್ಲ, ದೊಡ್ಡ ದರೋಡೆಕೋರ. ಯಾವಾಗ ಗೌತಮ ಬುದ್ಧ ಎದುರುಗಡೆ ಬಂದ, ಆತನನ್ನ ಕೊಲ್ಲಲಿಕ್ಕೆ ಹೋದ. ಆತನ ಹೆಸರೇ ಅಂಗುಲಿ ಮಾಲ. ದರೋಡೆ ಮಾಡ್ತಿದ್ದ, ಬಂದವರನ್ನ ಕೊಲ್ಲುತ್ತಿದ್ದ, ಅವರ ಹೆಬ್ಬೆರಳನ್ನ ಕತ್ತರಿಸಿ ಮಾಲೆಯ ರೂಪದೊಳಗೆ ಕೊಳ್ಳಾಗ ಹಾಕೊಳ್ತಿದ್ದ. ಅದಕ್ಕೆ ಅವನಿಗೆ ಅಂಗುಲಿ ಮಾಲ. ಗೌತಮ ಬುದ್ಧ ಅಲ್ಲೇ ಇರ್ತಕ್ಕಂಥ ಒಂದು ಗಿಡದ ಎಲೆಯನ್ನ ಹಿಂಗ ಅವನ ಕಡೆಯಿಂದ ಹಿಂಗ ಕೀಳಾಕ ಹಚ್ಚದ. ಕಿತ್ತಿರ್ತಕ್ಕಂಥ ಎಲೆಯನ್ನ ಮತ್ತ ಆ ಗಿಡಕ್ಕೆ ನೀನು ಅಂಟಿಸಪ್ಪ ಅಂತ ತಿಳ್ಕೊಂಡು ಗೌತಮ ಬುದ್ಧ ಹೇಳ್ದ. ಇವ ಪ್ರಯತ್ನ ಮಾಡಲಿಲ್ಲ, ಮಾಡ್ದ, ಆದ್ರೆ ಆ ಎಲೆ ಮತ್ತೆ ಅಂಟಿಸ್ಲಿಕ್ಕೆ ಆಗ್ಲಿಲ್ಲ. ಗೌತಮ ಬುದ್ಧ ಹೇಳ್ತಾನ, ಏನಪ್ಪ, ಒಂದು ಸಾಮಾನ್ಯ ಗಿಡದ ಎಲೆಯನ್ನ ಮತ್ತೆ ನಿನಗ ಜೋಡಿಸ್ಲಿಕ್ಕೆ ಆಗೋದಿಲ್ಲ ಅಂದ ಬಳಕ ಇಷ್ಟೊಂದು ಜನರ ಪ್ರಾಣವನ್ನು ನೀನು ತೆಗೆದುಕೊಂಡಿಯಲ್ಲ, ಪ್ರಾಣವನ್ನ ಮರಳಿ ಕೊಡ್ತಕ್ಕಂಥ ಯೋಗ್ಯತೆ ನಿನ್ನಲ್ಲಿ ಇಲ್ಲ ಅಂದ ಬಳಕ ಅವರನ್ನು ನೀನು ಯಾಕೆ ಕೊಂದಿಯಪ್ಪ ಅಂತ ತಿಳ್ಕೊಂಡು ಗೌತಮ ಬುದ್ಧ ಹೇಳಿದಾಗ ಆ ಒಬ್ಬ ಕೊಲೆಗಡಕನ ಮನಸ್ಸು ಪರಿವರ್ತನೆ ಆತು. ಅಂಗುಲಿ ಮಾಲಾನು ಕೂಡ ಒಬ್ಬ ಶ್ರೇಷ್ಠ ಸಂತ ಆದ ಅಂತ ತಿಳ್ಕೊಂಡು ಇತಿಹಾಸ ಹೇಳುತ್ತದೆ. ಯಾಕೆ ಈ ಮಾತುಗಳನ್ನು ನಾವು ಹೇಳೋದು ಅಂತಂದ್ರೆ, ಪಾಠ, ಪ್ರವಚನ, ಕೀರ್ತನ, ಪುರಾಣ, ಮಹಾತ್ಮರ ನಾಲ್ಕು ಒಳ್ಳೆಯ ನುಡಿಗಳನ್ನು ಯಾಕೆ ಕೇಳಬೇಕು ಅಂತಂದ್ರೆ ನಮ್ಮ ಜೀವನದ ದಿಕ್ಕನ್ನು ಬದಲಿಸ್ತದ. ಕತ್ತಲೆಯಲ್ಲಿ ಇರ್ತಕ್ಕಂಥ ನಮ್ಮ ಬದುಕನ್ನ ಬೆಳಕಿಗೆ ಕರೆದುಕೊಂಡು ಬರ್ತಕ್ಕಂಥ ಈ ಶಕ್ತಿ ಮಹಾತ್ಮರ ಹತ್ರ ಇರ್ತದ ಅನ್ನೋ ಕಾರಣಕ್ಕಾಗಿ ಸಾರ ಸಜ್ಜನರ ಸಂಘ ಲೇಸ ಕಂಡಯ್ಯ, ದೂರ ದುರ್ಜನರ ಸಂಘ ಅದು ಭಂಗವಯ್ಯ.
ಸಂಘದಲ್ಲಿ ಎರಡುಂಟು, ಒಂದು ಬಿಟ್ಟು ಒಂದು ಹಿಡಿ, ಮಂಗಲ ಮೂರ್ತಿ ನಮ್ಮ ಕೂಡಲ ಸಂಗಮ ದೇವನ ಅಂತ ಬಸವಣ್ಣವರು ಹೇಳ್ತಾರೆ. ಅದಕ್ಕೆ ನಮ್ಮ ಗ್ರಾಮ, ನಮ್ಮ ಹಿಪ್ಪರಿಗೆಯ ಗ್ರಾಮ ಯಾವಾಗಲೂ ಕೂಡ ಮಹಾತ್ಮರ ಸಂಘದಲ್ಲೇ ಬಂದಿರತಕ್ಕಂಥ ಗ್ರಾಮ. ಯಾವಾಗಲೂ ಮಠದೊಳಗೆ ಅಜ್ಜಾರಿರಬೇಕು, ಭಕ್ತರಲ್ಲಿ ದರ್ಶನಕ್ಕೆ ಹೋಗಬೇಕು, ಅಜ್ಜವರು ಅವರಿಗೆ ಆಶೀರ್ವಾದ ಮಾಡಬೇಕು, ನಾಲ್ಕು ಒಳ್ಳೆಯ ಮಾತುಗಳನ್ನು ಹೇಳಬೇಕು. ಯಾವಾಗ ಇಂಥ ಗುಡಿ ಗುಂಡಾರ ಮಠ ಮಂದಿರ ಒಂದು ಶುಭ ಕಾರ್ಯಗಳು ಇರ್ತಾವ, ಅಂಥ ಸಂದರ್ಭದಲ್ಲಿ ನಾಲ್ಕು ಒಳ್ಳೆಯ ನುಡಿಗಳನ್ನು ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಕೇಳಿಸ್ತಕ್ಕಂಥ ಒಂದು ಏನು ದೊಡ್ಡ ಕೆಲಸ ನಮ್ಮ ಮಾದನ ಹಿಪ್ಪರಗಿ ಗ್ರಾಮದೊಳಗೆ ನಡೆದದ. ಹೀಗಾಗಿಯೇ ಇದು ಮಾದನ ಹಿಪ್ಪರಗಿ, ಮಹಾದನ ಹಿಪ್ಪರಗಿ, ಮಹಾತ್ಮರ ಹಿಪ್ಪರಗಿ ಅಂತ ಹೆಸರು ಪಡ್ಕೊಂಡದ ಜಗತ್ತಿನೊಳಗ. ಹೀಗಾಗಿ ಇಲ್ಲಿ ಬಸವ ಪುರಾಣ, ಬಸವ ಪುರಾಣ ಅಂತಂದ್ರೆ ಇಲ್ಲಿ ಬರ್ತಕ್ಕಂಥ ಆದರ್ಶಗಳು, ಇಲ್ಲಿ ಬರ್ತಕ್ಕಂಥ ರೀತಿಗಳು, ಇಲ್ಲಿ ಬರ್ತಕ್ಕಂಥ ಏನು ಅದು ಮಹಾತ್ಮರ ಜೀವನ ಚರಿತ್ರೆಗಳು, ಚಿಂತನೆಗಳು ಬಹಳ ಅದ್ಭುತ. ಹೀಗಾಗಿ ಬಿಡೋದು ಬಿಟ್ಟು 1 ಗಂಟೆ ಅನುಕೂಲ ಮಾಡಿಕೊಂಡು ಸುಮ್ಮ ಮೈಯೆಲ್ಲ ಕಿವಿಯಾಗಿ ಬಸವಣ್ಣನ ಪ್ರವಚನ ಕೇಳಿದ್ರೆ ಸಾಕು, ಜೀವನ ಧನ್ಯ ಎಂಬತಕ್ಕಂಥ ಮಾತನ್ನು ಇಲ್ಲಿ ಪೀಠಿಕೆಯಲ್ಲಿ ತಿಳಿತಾ, ಇನ್ನು ಪುರಾಣ ಭಾಗಕ್ಕೆ ಬರೋದಕ್ಕಿಂತ ಮುಂಚೆ ನಮ್ಮ ಗವಾಯಿಗಳು ಒಂದು ಹಾಡನ್ನು ಹೇಳ್ತಾರೆ, ನಂತರ ವಿಷಯ ಮುಂದುವರಿಸೋಣ.